ಸರಗೂರು ಪಟ್ಟಣ ಪಂಚಾಯಿತಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಒಟ್ಟು ಹದಿನಾಲ್ಕು ಪಾಯಿಂಟ್ ಎಂಟು ಒಂದು ಲಕ್ಷ ರು ಉಳಿತಾಯ ಆಯವ್ಯಯ ಮಂಡಿಸಲಾಗಿದ್ದು, ಪ್ರಸಕ್ತ ಸಾಲಿನಲ್ಲಿ ಮಂಡಿಸಲಾದ ಬಜೆಟ್ನಲ್ಲಿ ಪಟ್ಟಣದ ಅಭಿವೃದ್ಧಿಗೆ ಹೆಚ್ಚು ಒತ್ತು ನೀಡಲಾಗಿದೆ. ಸೋಮವಾರ ಪಟ್ಟಣ ಪಂಚಾಯಿತಿ ಆವರಣದಲ್ಲಿ ಅಧ್ಯಕ್ಷೆ ರಾಧಿಕಾ ಶ್ರೀನಾಥ್ ಅಧ್ಯಕ್ಷತೆಯಲ್ಲಿ ನಡೆದ ಬಜೆಟ್ ಮಂಡನೆ ಸಭೆಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪ್ರಾರಂಭಿಕ ಶುಲ್ಕ ಅರವತ್ತೈದು ಪಾಯಿಂಟ್ ಮೂರು ಎರಡು ಲಕ್ಷ ರು, ಒಟ್ಟು ನಿರೀಕ್ಷಿತ ಆದಾಯ ನೂರ ಐವತ್ತೈದು ಪಾಯಿಂಟ್ ಎಂಟು ಐದು ಲಕ್ಷ ರು, ಇದರಲ್ಲಿ ಒಟ್ಟು ಜಮಾ ಎಂಬತ್ತೊಂಬತ್ತು ಪಾಯಿಂಟ್ ಎಂಟು ಐದು ಲಕ್ಷ ರು. ಈ ಪೈಕಿ ನಿರೀಕ್ಷಿತ ಪಾವತಿಗಳು ನೂರ ಐವತ್ಮೂರು ಪಾಯಿಂಟ್ ಒಂದು ಎಂಟು ಲಕ್ಷ ರು ಆಗಲಿದೆ. ಹೀಗಾಗಿ ಹದಿನಾಲ್ಕು ಪಾಯಿಂಟ್ ಎಂಟು ಒಂದು ಲಕ್ಷ ಉಳಿತಾಯವಾಗಲಿದೆ ಎಂದು ಬಜೆಟ್ ಮಂಡಿಸಿದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ರಾಧಿಕಾ ಶ್ರೀನಾಥ್, ಉಪಾಧ್ಯಕ್ಷ ವಿನಾಯಕ ಪ್ರಸಾದ್, ಸ್ಥಾಯಿ ಸಮಿತಿಯ ಅಧ್ಯಕ್ಷೆ ಉಮಾ ರಾಮಚಂದ್ರ ಸೇರಿದಂತೆ ಪಟ್ಟಣ ಪಂಚಾಯಿತಿ ಸಿಬ್ಬಂದಿ ಇದ್ದರು.
ಪಂಚಾಯಿತಿಯ ಸ್ವಂತ ಸಂಪನ್ಮೂಲದ ಬಹುಪಾಲು ಅನುದಾನವನ್ನು ನಿರ್ವಹಣೆ ಕಾರ್ಯಗಳಿಗೆ ವಿನಿಯೋಗಿಸ ವಿನಿಯೋಗಿಸುತ್ತಿದೆ. ಆದರೂ ಜನಸ್ನೇಹಿ ಆಯವ್ಯಯವನ್ನು ತಯಾರಿಸಿದ್ದು, ಅವಯವಿ ಆಯವ್ಯಯದ ಪ್ರಮುಖ ಅಂಶಗಳು ಈ ಕೆಳಕಂಡಂತಿವೆ. ಪಟ್ಟಣ ಪಂಚಾಯಿತಿಯ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಆಯವ್ಯಯದ ಗೋಸ್ತಾವ ಗೋಸ್ತಾವನೆ. ಪ್ರಾರಂಭಿಕ ಶುಲ್ಕ, ಜಮಾಗಳು. ಪ್ರಾರಂಭಿಕ ಶುಲ್ಕ ರು ಅರವತ್ತೈದು ಪಾಯಿಂಟ್ ಮೂವತ್ತೆರಡು ಲಕ್ಷಗಳು, ಜಮಾಗಳು ಎಂಬತ್ತೊಂಬತ್ತು ಎಂಬತ್ತೈದು ಲಕ್ಷಗಳು, ಒಟ್ಟು ನೂರ ಐವತ್ತೈದು ಲಕ್ಷಗಳು. ಖರ್ಚು ನೂರ ಐವತ್ತ್ಮೂರು ಲಕ್ಷಗಳು. ಅಂತಿಮ ಶುಲ್ಕ ಹದಿನಾಲ್ಕು ಎಂಟು ಲಕ್ಷಗಳು. ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಒಟ್ಟು ನಿರೀಕ್ಷಿತ ಆದಾಯ ರು ನೂರ ಐವತ್ತೈದು ಪಾಯಿಂಟ್ ಎಂಬತ್ತೈದು ಲಕ್ಷಗಳು. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಒಟ್ಟು ನಿರೀಕ್ಷಿತ ಪಾವತಿಗಳು ರು ನೂರ ಐವತ್ತ್ಮೂರು ಪಾಯಿಂಟ್ ನೂರ ಎಂಬತ್ತೆರಡು ಲಕ್ಷಗಳು. ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಉಳಿತಾಯ ಆಯವ್ಯಯ ಮೊತ್ತ ರು ಹದಿನಾಲ್ಕು ಪಾಯಿಂಟ್ ಎಂಬತ್ತೊಂದು ಲಕ್ಷಗಳು. ಪ್ರಸ್ತುತ ಸಾಲಿನ ವಿವಿಧ ಮೂಲ ಮೂಲಗಳಿಂದ ಸಂಗ್ರಹಿಸಲು ಉದ್ದೇಶಿಸಿರುವ ಜಮೆಗಳ ವಿವರ. ಆಸ್ತಿ ತೆರಿಗೆ ಐವತ್ತೈದು ಲಕ್ಷಗಳು. ನೀರು ಸರಬರಾಜು ನೀರು ಸರಬರಾಜು ಶುಲ್ಕಗಳು ಇಪ್ಪತ್ತೈದು ಪಾಯಿಂಟ್ ಅರವ ಅರವತ್ನಾಲ್ಕು ಲಕ್ಷಗಳು. ಉದ್ದಿಮೆ ಅರ ರಹದಾರಿ
ಉದ್ದಿಮೆ ರಹದಾರಿ.
ರಹದಾರಿ ನಾಲ್ಕು ಪಾಯಿಂಟ್ ಐವತ್ತು ಲಕ್ಷಗಳು. ವಾಣಿಜ್ಯ ಸಂಕೀರ್ಣಗಳ ಬಾಡಿಗೆ ಎಂಟು ಪಾಯಿಂಟ್ ಐವತ್ತು ಲಕ್ಷಗಳು. ಕಟ್ಟಡ ಪರವಾನಗಿ ಶುಲ್ಕಗಳು ಹನ್ನೆರಡು ಲಕ್ಷಗಳು. ಇತರೆ ಜಮಾಗಳು ಹತ್ತು ಲಕ್ಷಗಳು. ಒಟ್ಟು ಅನ್ನ ನೂರ ಹದಿನೈದು ಅರವತ್ನಾಲ್ಕು ಲಕ್ಷಗಳು. ಸರ್ಕಾರದಿಂದ ಹಂಚಿಕೆಯಾಗಿರುವ ವಿವಿಧ ಅನುದಾನಗಳ ವಿವರ.
ಹೊಸದಾಗಿ ಏನು ತೆರಿಗೆನ ಪರಿಶೀಲನೆ ಮಾಡಿ ಅಂತ ಹೇಳಿದ್ರು. ಆ ಹೋದ ವರ್ಷ ತಾವು ಇಪ್ಪತ್ಮೂರು ಇಪ್ಪತ್ತೆರಡು ಇಪ್ಪತ್ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿಗೆ ಆ, ಮೂರು ಮತ್ತೆ ಐದು ಪರ್ಸೆಂಟ್ ನೀವು ಜಾಸ್ತಿ ಮಾಡಿದಿರಿ. ಈ ವರ್ಷನೂ ಸಹ ನಮಗೆ ಅದನ್ನ ಪರಿಷ್ಕರಣೆ ನಾವು ಮಾಡಿ ಕಳಿಸ್ಕೊಡ್ಬೇಕು. ಹಾಗಾಗಿ ಆ ವಿಚಾರ ಮಂಡನೆ ಆದ್ಮೇಲೆ ಕೊನೆಗೆ ಬಜೆಟ್ ಮಂಡನೆ ಮಾನ್ಯ ಅಧ್ಯಕ್ಷರು ಮಾಡ್ತಾರೆ. ಹಾಗಾಗಿ ಈ ಒಂದು ಸರ್ಕಾರದ ಸುತ್ತೋಲೆಯನ್ನು ನಮಗೆ ಅವಕಾಶ ಮಾಡಿ ಅದನ್ನ ಆನ್ಲೈನ್ ಅಪ್ಲೋಡ್ ಮಾಡಿದ್ರೆ ಮುಂದಿನ ವರ್ಷಕ್ಕೆ ನಮ್ಗೆ ಆಗುವ ಹೋಗ್ಗಳಿಗೆ ಪ್ರತಿಯೊಂದು ಖರ್ಚು ವೆಚ್ಚಕ್ಕಿರ್ಬೋದು, ಎಸ್ ಎಫ್ ಸಿ ಗ್ರಾಂಟ್ಸ್ ಅನುದಾನಕ್ಕಿರ್ಬೋದು, ಯಾವುದಕ್ಕೆ ಆದ್ರೂ ನಮಗೆ ಮೂಲ ಒಂದು ಇದು ನಮಗೆ. ಹಾಗಾಗಿ ತಮ್ಮ ಅನುಮತಿ ಮೇರೆಗೆ ನಮಗೆ ವಸತಿಗೆ ಮೂರು ಪರ್ಸೆಂಟ್ ಇರುತ್ತೆ, ಆ, ಕನಿಷ್ಠ ಮೂರು ಪರ್ಸೆಂಟು, ಗರಿಷ್ಠ ಐದು ಪರ್ಸೆಂಟ್ ಇರುತ್ತೆ. ವಾಣಿಜ್ಯಕ್ಕೂ ಅಷ್ಟೇ, ಕನಿಷ್ಠ ಮೂರು, ಗರಿಷ್ಠ ಐದು ಪರ್ಸೆಂಟ್ ಇರುತ್ತೆ. ಆ ಒಂದು ಇದರಲ್ಲಿ ನಾವೀಗ ಎಷ್ಟು ನಾವು ಪರಿಷ್ಕರಣೆ ಮಾಡಬೇಕು ಅನ್ನೋದನ್ನ ನಮ್ಮ ಅನುಮತಿ ತಗೊಂಡು ನಾವು ಅದನ್ನು ಪರಿಷ್ಕರಣೆ ಮಾಡೋದಕ್ಕೆ ನಾವು ಪ್ರಸ್ತಾವನೆಯನ್ನು ಸಲ್ಲಿಸ್ತೀವಿ. ಹಾಗಾಗಿ ಲಾಸ್ಟ್ ಟೈಮ್ ಮೂರು ಪರ್ಸೆಂಟ್ ಮಾಡಿತ್ತು, ಮೂರು ಪರ್ಸೆಂಟ್ ಪ್ರಾರಂಭ. ಅದಕ್ಕೋಸ್ಕರ ಈ ವರ್ಷನೂ ವಸತಿಗೆ ಎಷ್ಟು ಮಾಡ್ಬೋದು ಅಂತೇಳಿ ನಮ್ಮ ಅನುಮತಿ ತಗೊಂಡು ನಾವು ಅದನ್ನು ಪರ್ಸೆಂಟೇಜ್ ಜಾಸ್ತಿ ಮಾಡ್ತೀವಿ. ಮತ್ತೆ ವಾಣಿಜ್ಯಕ್ಕೆ ಎಷ್ಟು ಮಾಡ್ಬೋದು ಅಂತೇಳಿ ತಮ್ಮ ಸಲಹೆ ಏನಾದ್ರು ಇದ್ರೆ ಅಂದ್ರೆ ಹೇಳ್ಬೋದು. ವಾಣಿಜ್ಯಕ್ಕೆ ಲಾಸ್ಟ್ ಟೈಮ್ ಐದು ಪರ್ಸೆಂಟ್ ಮಾಡಿದ್ರು, ಹೊರೆ ಆಗುತ್ತೆ ಅಂದ್ರೆ ಬೇಕಾದ್ರೆ ನಾಲ್ಕು ಮಾಡ್ಬೋದು. ನಾವು ಯಥಾಸ್ಥಿತಿ ವಸತಿಗೆ ಮೂರು ಇದ್ರೆ ಮೂರು ಮಾಡ್ಬೋದು, ಜಾಸ್ತಿ ಮಾಡೋದು.